ಸ್ಮಿತಾಳ ಮದುವೆಗೆ ಆರು ತಿಂಗಳು ಮಾತ್ರವಾಗಿತ್ತು. ಹೊಸ ಮನೆ, ಹೊಸ ಜನ, ಎಲ್ಲರ ಮನ ಗೆಲ್ಲಲು ಅವಳು ಪ್ರಯತ್ನಿಸುತ್ತಿದ್ದಳು. ಆದರೆ ಅವಳ ಸಾಸು ಲಕ್ಷ್ಮೀ ಅಮ್ಮ ಅತಿ ಶಿಸ್ತಿನವರು. ಮನೆ, ಅಡುಗೆ, ಸಮಯ ಎಲ್ಲವೂ ಅವರ ನಿಯಮಕ್ಕೆ ಬದ್ಧವಾಗಿತ್ತು. ಒಂದು ದಿನ ಸ್ಮಿತಾಳಿಗೆ ತಾಯಿಯ ಮನೆಗೆ ಹೋಗಬೇಕಿತ್ತು. ಆದರೆ ಸಾಸು ಅನುಮತಿ ಕೊಡ್ತಾರೋ ಇಲ್ವೋ ಎಂದು ಭಯ. ಅವಳು ಸುಳ್ಳು ಹೇಳಿದಳು. ಅಮ್ಮ, ನನಗೆ ತಲೆನೋವು ಇದೆ, ಸ್ವಲ್ಪ ವಿಶ್ರಾಂತಿ ತಗೊಳ್ತೀನಿ. ಲಕ್ಷ್ಮೀ ಅಮ್ಮಗೆ ಶಂಕೆ ಬಂತು, ಆದರೆ ಅವರು ಏನೂ ಹೇಳಲಿಲ್ಲ. ಸಂಜೆ ಸ್ಮಿತಾ ಮನೆಗೆ ಹಿಂತಿರುಗಿದಾಗ ಸಾಸು ವರಾಂಡಾದಲ್ಲಿ ಕುಳಿತಿದ್ದರು. ಅವರ ಕೈಯಲ್ಲಿ ಹಳೆಯ ಫೋಟೋ ಆಲ್ಬಮ್. ಅವರು ಹೇಳಿದರು, ಸ್ಮಿತಾ, ನಾನು ನಿನ್ನ ವಯಸ್ಸಿನಲ್ಲಿ ನನ್ನ ಸಾಸುವಿಗೆ ಇಂತಹ ಸುಳ್ಳು ಹೇಳಿದ್ದೆ. ಆದರೆ ನಂತರ ಗೊತ್ತಾಯ್ತು, ಸತ್ಯವನ್ನು ಮರೆಮಾಡಿದರೆ ಸಂಬಂಧಗಳು ದೂರವಾಗುತ್ತವೆ. ಸ್ಮಿತಾಳ ಕಣ್ಣು ನೀರಿನಿಂದ ತುಂಬಿತು. ಅವಳು ಹೇಳಿದಳು, ಅಮ್ಮ, ಇನ್ಮುಂದೆ ನಾನು ಸುಳ್ಳು ಹೇಳೋದಿಲ್ಲ. ಲಕ್ಷ್ಮೀ ಅಮ್ಮ ನಗುತ್ತ ಹೇಳಿದರು, ಹೀಗೆ ಮಾತನಾಡು, ಹೌದು. ನಮ್ಮ ಸಂಬಂಧ ಸಾಸು ಸೊಸೆಗಿಂತ ತಾಯಿ ಮಗಳಂತೆ ಇರಬೇಕು. ಆ ದಿನದಿಂದ ಅವರ ಮನೆಯಲ್ಲಿ ಬದಲಾವಣೆ ಆಯಿತು. ಶಿಸ್ತು ಬಿಟ್ಟು ಪ್ರೀತಿಯು ಮನೆ ಮಾಡಿತು. ಪಾ ಸತ್ಯ ಮತ್ತು ವಿಶ್ವಾಸದಿಂದಲೇ ನಿಜವಾದ ಬಂಧಗಳು ನಿರ್ಮಾಣವಾಗುತ್ತವೆ, ಸುಳ್ಳು ಮತ್ತು ಭಯದಿಂದ ಅಲ್ಲ.